Hello, hi, ನಮಸ್ಕಾರ. ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕಾ ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯಾಲಯಗಳ ಸಂಘ ಜಮಖಂಡಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವು ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಮುಂಜಾನೆ ಒಂಬತ್ತು ಮೂವತ್ತು ಗಂಟೆಗೆ ಸರ್ಕಾರಿಯ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿಯಲ್ಲಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ರಾಜಶೇಖರ್ ಎಸ್ ಹರಸೂರು, ಅಧ್ಯಕ್ಷರು, ತಾಲೂಕಾ ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಜಮಖಂಡಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಶೈಲ್ ನಾಯ್ಕೋಡಿ, ಮುಖ್ಯ ಗುರುಗಳು, ಸರ್ಕಾರಿಯ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ಆದರ್ಶಂ ಅನ್ಸಾರಿ, ಸದಸ್ಯ ಕಾರ್ಯದರ್ಶಿ, ತಾಲೂಕಾ ಕಾನೂನು ಸೇವಾ ಮತ್ತು ಸಮಿತಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜಮಖಂಡಿ, ಎಲ್ ಎಸ್ ಸೌದಿ ನ್ಯಾಯವಾದಿಗಳು, ಸನ್ಮಾನ್ಯ ಶ್ರೀ ಗುರುನಾಥ ಬೋರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಅಣ್ಣಪ್ಪ ಕಾಂಬ್ಳೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಅರವಿಂದ ರಾಮು ಗಾಡಿವಡ್ಡರ, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಜಮಖಂಡಿ. ಅತಿಥಿಗಳಾಗಿ ಸುಭಾಷ್ ಪುಟಾಣಿ, ರಾಜ್ಯ ಜಂಟಿ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬೆಂಗಳೂರು, ಸೋಮಪ್ಪ ಕೆಎಂ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಮಂಡಳಿ ಬೆಂಗಳೂರು, ಬಸವರಾಜ ಬಡಿಗೇರ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಮಲ್ಲಪ್ಪ ದೇಸಾರಟ್ಟಿ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ರಾಜೇಂದ್ರ ಮಾದರ್, ಜಿಲ್ಲಾ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ವಿಠಲ್ ಮಾ ಕ್ಯೂಡೆ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ದರ್ಯಪ್ಪ ಕೆ ಮುತ್ತೂರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅಭಿನಂದ್ ಬದ್ರಿ ಮಣಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು ಬಾಗಲಕೋಟೆ, ಜಯಕುಮಾರ್ ಬಿ ಹರಿಜನ್, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು, ನಿಂಗಪ್ಪಪ್ಪ ಬಾವಲತ್ತಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ಮನೋಜ್ ಅಣ್ಣಪ್ಪ ಕಾಂಬ್ಳೆ, ತಾಲೂಕಾ ಕಾರ್ಯದರ್ಶಿಗಳು, ಮನೋಜ್ ಎಸ್ ಕಾಳೆ, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಜಮಖಂಡಿ ಮತ್ತು ಕಾಲೇಜಿನ ಉಪನ್ಯಾಸಕರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಮಾಡ್ತಿರ್ತೇವೆ. ನಮ್ಮ ಒಂದು ಟಿ ಎಲ್ ಎಸ್ ಎ, ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಒಂದು ಒಂದು ಮಾಡಲಾಗಿದೆ. ಆ, ಅದರ ಒಂದು ಮುಖ್ಯ ಉದ್ದೇಶವೇ ಕಾನೂನಿನ ಅರಿವನ್ನ ಕೊಡುವಂಥದ್ದು ಮತ್ತು ನೆರವನ್ನ ಕೊಡುವಂಥದ್ದು. ಇದೊಂದು ಇದು ಇದು ಈ ನಿಟ್ಟಿನಲ್ಲಿ ಒಂದು ಕಾಯ್ದೆ ಒಂದು ಜಾರಿಯಲ್ಲಿದೆ. ಅದರಲ್ಲಿ ಏನಾಗುತ್ತೆ ಅಂತಂದ್ರೆ, ಇದು ಒಂದು ನ್ಯಾಷನಲ್ ಲೆವೆಲಲ್ಲೂ ಇದೆ, ಸ್ಟೇಟ್ ಲೆವೆಲಲ್ಲಿ ಇದೆ, ಅದೇ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಮತ್ತೆ ಇತ ಇತರ ತಾಲೂಕು ಲೆವೆಲಲ್ಲಿ ಕೂಡ ಇದೆ. ಸೊ ಈಗಾಗಲೇ ಹೇಳಿದೆ, ಇದರ ಮುಖ್ಯ ಉದ್ದೇಶ ಅ- ಅರಿವನ್ನು ಕೊಡುವಂಥದ್ದು ಮತ್ತು ಆ, ನೆರವನ್ನು ಕೊಡುವಂಥದ್ದು. ಅರಿವು ಅಂತಂದ್ರೆ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿ ನಿಮ್ಮೆಲ್ಲರಿಗೂ ಆ, ಕಾನೂನಿನ ಬಗ್ಗೆ ಆ, ಆ, ತಿಳಿಸಿ ಹೇಳುವಂಥದ್ದು. ಈಗ ನಮ್ಗೆಲ್ಲ ಯಾಕೆ ಬೇಕು ಈ ಕಾನೂನು? ಇವಾಗ ಈ ಒಂದು ಸ್ಟೇಜಲ್ಲಿ ನಮ್ಗೆ ಯೂಸ್ ಆಗಲ್ಲ ಅಂತ ನೀವೆಲ್ಲ ಅನ್ಕೊಂತಿರ್ಬೋದು, ಬಟ್ ಹಾಗಲ್ಲ. ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಸಾಕಷ್ಟು ಅವನಿಗೆ ಕಾನೂನುಗಳ ಒಂದು ಅವಶ್ಯಕತೆ ಬೀಳುತ್ತೆ. ಆ ರಕ್ಷಣೆಯಲ್ಲಿ ಆತ ಇರ್ತಾನೆ. ಸೊ ಆ ಒಂದು ರೈಟ್ಸ್ ಅನ್ನ ನೀವೆಲ್ಲ ತಿಳ್ಕೊಳ್ಬೇಕು. ನಮಗೆ ಇನ್ನೂ ವಯಸ್ಸಿದೆ, ಮುಂದೆ ತಿಳ್ಕೊಳ್ಳೋಣ, ಈ ರೀತಿಯಾದಂಥ ಒಂದು ಆ, ಒಂದು ಆ, ಇದು ಮನೋಭಾವ ಬೇಡ. ಇನ್ನು ಅರಿವು ಅನ್ನೋ ನೆರವು ಅಂತಂದ್ರೆ ಆ, ನಮ್ಮ ಒಂದು ಟಿ ಎಲ್ ಎಸ್ ಎ ಒಂದು ಕೋರ್ಟ್ ಆವರಣದಲ್ಲಿ ಒಂದು ಆಫೀಸ್ ಇದೆ. ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ, ಅಲ್ಲಿ ಆ, ಯಾರಿಗೆ ಮೂರು ಲಕ್ಷಕ್ಕಿಂತ ಕಡಿಮೆ ಆದಾಯ ಇದೆ, ಅಂದ್ರೆ ಯಾರು ಬಡವರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಮಹಿಳೆಯರಿದ್ದಾರೆ ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಆ, ಸೇರಿದಂಥವರಿಗೆ ಉಚಿತವಾಗಿ ಕಾನೂನು ಆ, ನೆರವು, ಉಚಿತವಾಗಿ ವಕೀಲರನ್ನು ನೇಮಿಸಿಕೊಡುವಂಥದ್ದು ಅಥವಾ ಯಾವುದೇ ಸಲಹೆ ಬೇಕಾದಲ್ಲಿ ಉಚಿತವಾಗಿ ನಾವು ಸ- ಸಲಹೆಗಳನ್ನ ಒದಗಿಸಿಕೊಡ್ತೇವೆ. ಸೊ ಆ ಆ ನಿಟ್ಟಿನಲ್ಲಿ ಈ ಒಂದು ಕಾಯ್ದೆ ಜಾರಿಯಲ್ಲಿದೆ. ಹ್ಮ್. ಆ ರೀತಿ ಯಾರಿಗಾರ ಅವಶ್ಯಕತೆ ಇದ್ದಲ್ಲಿ ತಾವು ಆ, ಒಂದು ಹೇಳಿ, ನಿಮ್ಮ ಆ, ನೆರೆಹೊರೆಯರಲ್ಲಿ ಅಥವಾ ನಿಮ್ಮ ಪಕ್ಕದ ಅಕ್ಕಪಕ್ಕದ ಮನೆಗಳಲ್ಲಿ ಯಾರಿಗಾದ್ರೂ ಆ ಥರ ಅವಶ್ಯಕತೆ ಇದ್ದಲ್ಲಿ ನೀವು ಹೇಳಿ ಅವರಿಗೆ ಅವೇರ್ನೆಸ್ ಅನ್ನ ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ, ಸ್ಕೂಲ್ಗಳಿಗೆ ನಾವು ಹೋಗಿ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನ ಹತ್ತೊಂಬತ್ತು ನೂರ ನಲವತ್ತೆಂಟರಿಂದನೇ ನಾವು ಆಚರಣೆ ಮಾಡ್ತಾ ಬರ್ತಿರ್ತೇವೆ. ಡಿಸೆಂಬರ್ ಹತ್ತು ಆ, ನಲವತ್ತೆಂಟರಿಂದ ಹತ್ತೊಂಬತ್ತು ನೂರ ನಲವತ್ತೆಂಟರಿಂದ ಆಚರಿಸ್ತಾ ಬಂದಿದ್ದೇವೆ. ವಿಶ್ವ ಮಾನವ ಹಕ್ಕುಗಳು ಅಂತಂದ್ರೆ ಎಲ್ಲರಿಗೂ ಸಮನಾದ ಹಕ್ಕು ಇರಬೇಕು, ಯಾರಿಗೂ ತಾರತಮ್ಯ ಆಗಬಾರ್ದು, ಹ್ಯೂಮನ್ ಎಕ್ಸಿಸ್ಟೆನ್ಸ್ ಆನಿಮಲ್ ಎಕ್ಸಿಸ್ಟೆನ್ಸ್ ಆಗಿರಬಾರ್ದು. ಆ ನಿಟ್ಟಿನಲ್ಲಿ ಆ, ಒಂದು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಆಚ- ಆಚರಿಸ್ತಾ ಬರ್ತಿರ್ತೇವೆ. ಇದರ ಬಗ್ಗೆ ವಿಸ್ತಾರವಾಗಿ ನಮ್ಮ ಪೆನಲ್ ವಕೀಲರು ಬಂದಿದ್ದಾರೆ, ಅವ್ರು ಹೇಳ್ತಾರೆ. So I will not go into that. ಈಗ ಸಾಮಾನ್ಯವಾಗಿ ದಿನನಿತ್ಯದಲ್ಲಿ ತಮಗೆ ಬೇಕಾಗುವಂತ ಕೆಲವು ಕಾನೂನುಗಳ ಬಗ್ಗೆ ಒಂದು ಬರ್ಡ್ಸ್ ವ್ಯೂ ಅಂತ ಹೇಳೋದು ಪರಿಚಯ ಮಾಡಿಕೊಡ್ತೇನೆ. ನಿಮ್ಗೆ ಬೇಕಾಗಿರುವಂತ ಕಾನೂನುಗಳು ನೀವೆಲ್ಲರೂ ಕೇ- ತಿಳ್ಕೊಳ್ಬೇಕು, ಮನದಟ್ಟು ಮಾಡ್ಕೋಬೇಕು. ಬೇರೆಯವ್ರಿಗೆ ಅವಶ್ಯಕತೆ ಇದ್ದಲ್ಲಿ ಅದನ್ನ ನೀವು ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಿರ್ಬೇಕು. ನಿಮ್ಮ ಮುಂದಿನ ಜನರೇಷನ್ ಕೂಡ ಹೀಗೆ ಹೋಗ್ ಒಳ್ಳೆ ಒಂದು ಸಾಕ್ಷರತೆನ ಇಟ್ಕೊಂಡು ಹೋಗ್ಬೇಕು ಅಂತ ಒಂದು ನಮ್ಮ ಉದ್ದೇಶ. ಸೊ ಮೊದಲನೇದಾಗಿ ಆ, ಒಂದು ಸಾಮಾನ್ಯ ಕಾನೂನು ಅಂತಂದ್ರೆ ಬರ್ತ್ ಅಂಡ್ ಡೆತ್ ಆಕ್ಟ್ ಅಂತಿದೆ. So Birth and Death Act, ಅದರಲ್ಲಿ ಏನಾಗುತ್ತೆ? ಈಗ ಸಾಮಾನ್ಯವಾಗಿ ಎಲ್ಲರ ಹತ್ರ ಬರ್ತ್ ಸರ್ಟಿಫಿಕೇಟ್ಸ್ ಇದಾವ? ಎಲ್ಲರ ಹತ್ರ ಬರ್ತ್ ಸರ್ಟಿಫಿಕೇಟ್ಸ್ ಇದಾವ?
ಹಾಂ, ಸೊ ಯಾರ ಹತ್ರ ಇಲ್ಲ ಅವ್ರು ದಯವಿಟ್ಟು ಮಾಡಿಸ್ಕೋಬೇಕು. ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನೀವು ಮುಂದೆ ನೀವು ಜಾಬಿಗೆ ಎಲ್ಲಾದರೂ ಜಾಯಿನ್ ಆಗಬೇಕು ಅಥವಾ ಸೇರ್ಕೋಬೇಕು, ಗೌರ್ಮೆಂಟ್ ಜಾಬ್ಸ್ ಪಡ್ಕೋಬೇಕು ಅಂತಂದರೆ ಅದು ಕಡ್ಡಾಯವಾಗಿ ಬೇಕಾಗುತ್ತೆ. ಸೊ ಬರ್ತ್ ಸರ್ಟಿಫಿಕೇಟ್ಸ್ ನೀವು ಕಡ್ಡಾಯವಾಗಿ ಮಾಡಿಸ್ಕೊಳ್ಬೇಕು. ಈ ಇಪ್ಪತ್ತ್ಮೂರಲ್ಲಿ ಆ ಕಾಯ್ದೆ ತಿದ್ದುಪಡಿ ಆಗಿದೆ. ಸೊ ಅದೊಂದು ಬೇಸಿಕ್ ಡಾಕ್ಯುಮೆಂಟ್ ಅಂತ ಕನ್ಸಿಡರ್ ಮಾಡಿ. ಯಾರ ಹತ್ರ ಬರ್ತ್ ಸರ್ಟಿಫಿಕೇಟ್ಸ್ ಇಲ್ವೋ, ಅದರಲ್ಲಿ ಏ ಅದು ಕಾಯ್ದೆ ಏನು ಹೇಳುತ್ತೆ ಅಂದರೆ, ಒಂದು ಒಬ್ಬ ಯಾರು ಜನಿಸ್ತಾರೆ ಮಗು, ಇಪ್ಪತ್ತೊಂದು ದಿನಗಳ ಒಳ ಒಳಗಾಗಿ ಅದನ್ನು ನಾವು ಬರ್ತನ್ನ ರಿಜಿಸ್ಟರ್ ಮಾಡಿಸ್ಕೋಬೇಕು. ಟ್ವೆಂಟಿ ಒನ್ ಡೇಸ್ ಅಥವಾ ಟ್ವೆಂಟಿ ಒನ್ ಡೇಸಿಂದ ಮೂವತ್ತು ದಿನ, ಥರ್ಟಿ ಡೇಸ್, ಅಲ್ಲಿಂದ ಒಂದು ವರ್ಷ, ಅಲ್ಲಿವರೆಗೂ ಕೂಡ ನಾವು ಒಂದು ವರ್ಷದವರೆಗೆ ಲೇಟ್ ಫೀ ಕಟ್ಟಿ ಬರ್ತನ್ನ ರಿಜಿಸ್ಟರ್ ಮಾಡಿಸ್ಕೋಬಹುದು. ಈಗ ಒಂದು ವರ್ಷ ದಾಟೋಗಿದೆ, ಏನು ಮಾಡಬೇಕು?
ಕಾನೂನು ಅಂತಂದ್ರೆ ಕೇವಲ ಅದು ನ್ಯಾಯಾಧೀಶರಿಗೆ, ನ್ಯಾಯವಾದಿಗಳಿಗೆ ಮತ್ತು ಪೊಲೀಸರಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಇಲ್ಲಿ ನಾವು ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕಾನೂನಿನ ಬಗ್ಗೆ ಅರ್ಥಕೊಂಡಿರ್ಬೇಕು, ಕಾನೂನಿನ ಬಗ್ಗೆ ತಿಳ್ಕೊಂಡಿರ್ಬೇಕು. ಕಾನೂನು ಈಗ ನಮ್ಮ ಸಹೋದ್ಯೋಗಿ ನ್ಯಾಯಾಧೀಶ ಸಾಹೇಬರು ಹೇಳುವಾಗ ಅದನ್ನು ಹೇಳಿದ್ರು, Ignorance of law no excuse ಅಂತ. ಅದರ ಅರ್ಥ, ನೀವು ಯಾವ್ದಾದ್ರೂ ಒಂದು ಕಾನೂನಿಗೆ ವಿರುದ್ಧವಾದಂತ ಕೆಲಸ ಮಾಡಿ ನಂತರ ನನಗಿದು ಈ ತರ ಮಾಡಿದ್ರೆ ಇದು ಕಾನೂನಿಗೆ ವಿರುದ್ಧವಾದಂತ ಕೃತ್ಯ, ಇದು ಕೆಲಸ, ಇದು ನನಗೆ ಗೊತ್ತಿದ್ರೆ ನಾನು ಮಾಡ್ತಾ ಇರ್ಲಿಲ್ಲ, ನನಗೆ ಗೊತ್ತಿಲ್ಲದೆ ನಾನು ಮಾಡಿದ್ದೀನಿ ಅಂತ ಹೇಳಿ ನೀವು ತಪ್ಪಿಸ್ಕೊಳ್ಳಕ್ ಆಗಲ್ಲ. ಇದರ ಇದರ ಹಿಂದಿನ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ಬ ಪ್ರಜೆ ಏನಿದ್ದಾರೆ ಭಾರತದಲ್ಲಿ ಅವರು ಎಲ್ಲರಿಗೂ ಕಾನೂನು ಗೊತ್ತಿದೆ ಅನ್ನೋ ಪೂರ್ವಭಾವನೆ ಇದೆ. ಆದ್ರಿಂದ ನೀವು ಯಾವುದೇ ಕಾನೂನಿಗೆ ವಿರುದ್ಧವಾದಂತ ಕೆಲಸ ಮಾಡಿ ನಂತರ ನನಗೆ ಗೊತ್ತಿರ್ಲಿಲ್ಲ, ನಾನು ಮಾಡಿಲ್ಲ ಅಂತ ನೀವು ತಪ್ಪಿಸ್ಕೊಳ್ಳಕ್ ಆಗಲ್ಲ. ಆದ್ರಿಂದ ನೀವು ಪ್ರತಿಯೊಂದು ಕಾನೂನನ್ನ ನೀವು ಅರ್ಥಕೊಂಡಿದ್ದೀರಿ, ಪ್ರತಿಯೊಂದು ಕಾನೂನಿನ ಬಗ್ಗೆ ತಮಗೆ ಮಾಹಿತಿ ಇದೆ ಅನ್ನೋ ಪೂರ್ವಭಾವನೆ ಕಾನೂನಲ್ಲಿ ಇದೆ. ಆದ್ರಿಂದ ಅದನ್ನು ವಾಸ್ತವಿಕವಾಗಿ ನೋಡಿದಾಗ ಕೆಲವು ಬಹಳಷ್ಟು ಜನ ಅನಕ್ಷರಸ್ಥರಿರ್ತಾರೆ, ಹಳ್ಳಿಗಳಲ್ಲಿರ್ತಾರೆ, ಅವರಿಗೆ ಕೆಲವು ಕಾನೂನುಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಆದ್ರಿಂದ ಈ ತರಹದ ನಾವು ಸಮಾರಂಭಗಳನ್ನ ಮಾಡಿ ಅವರಿಗೆ ಕಾನೂನು ಅರಿವನ್ನ ನೀಡುವಂಥದ್ದು, ಅಂದ್ರೆ ಅವರಿಗೆ ಕಾನೂನು ಕಾನೂನು ಅಂದ್ರೆ ಏನು, ಕಾನೂನಲ್ಲಿ ಎಷ್ಟು ಎಷ್ಟು ಪ್ರಕಾರದ ಕಾನೂನುಗಳಿವೆ, ಅವುಗಳನ್ನ ಪರಿಚಯಿಸುವಂತ ಕೆಲಸವನ್ನ ಈ ಸಮಾರಂಭಗಳ ಮೂಲಕ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಮಾನವ ಹಕ್ಕುಗಳ ಬಗ್ಗೆ ರಿಸೋರ್ಸ್ ಪರ್ಸನ್ ಬಂದಿದ್ದಾರೆ, ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ, ಅವ್ರು ಮಾತಾಡ್ಲಿಕ್ಕಿದ್ದಾರೆ. ಅವರು ಸ್ವಲ್ಪ ಅವರನ್ನ ಶಾಂತ ಚಿತ್ತದಿಂದ ನೀವು ಆಲಿಸ್ಬೇಕು ಅದನ್ನ. ಈ ಮಾನವ ಹಕ್ ನಾವು ಹಕ್ಕುಗಳು ಅಂದ ಕೂಡಲೇ ನಾವು ಅದನ್ನ ನಾವು ಕೆಲವೊಂದು ಬಾರಿ ನಮ್ಮ ಹಕ್ಕುಗಳ ಭರಾಟೆನಲ್ಲಿ ನಾವು ನಮ್ಮ ಕರ್ತವ್ಯಗಳನ್ನು ನಾವು ಮರೆತು ಬಿಡ್ತೇವೆ.
ಭಾರತ ಸಂವಿಧಾನದಲ್ಲಿ ನಮಗೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ, ಅದೇ ರೀತಿ ಮೂಲಭೂತ ಕರ್ತವ್ಯಗಳನ್ನು ಸಹ ನೀಡಿ ಹೇಳಿದೆ. ಮೂಲಭೂತ ಹಕ್ಕುಗಳನ್ನ ನಾವು ಚಲಾಯಿಸಬೇಕು ಅಂತಂದ್ರೆ ಮೊದಲು ನಾವು ಅವುಗಳನ್ನ ಅರ್ಥಕೊಳ್ಬೇಕು, ಅದನ್ನ ತಿಳ್ಕೊಳ್ಬೇಕು. ಅಂದಾಗ ಮಾತ್ರ ನಾವು ಮೂಲಭೂತ ಹಕ್ಕುಗಳನ್ನ ಚಲಾಯಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೀವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀರಿ, ಇಂತಹ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ನೀವು ಕಲಿತಾ ಇದ್ದೀರಿ, ಇದು ನಿಮ್ಮ ಮೂಲಭೂತ ಹಕ್ಕು. ನಿಮಗೆ ಈಗಾಗಲೇ ನಮ್ಮ ಸಾಹೇಬರು ಹೇಳಿರುವಂತೆ ನಿಮಗೆ ಗೋಚ ಅಗೋಚರವಾಗಿ ನಿಮ್ಮ ಸುತ್ತ ಯಾವತ್ತೂ ಕಾನೂನು ಸುತ್ತುವರೆದುಕೊಂಡೇ ಇರುತ್ತೆ. ನೀವು ಮನೆಯಲ್ಲಿದ್ರು ಕಾನೂನಿನ ಸರ್ವಿಲೆನ್ಸ್ ಅಲ್ಲೇ ಇರ್ತೀರಾ, ಅದರಲ್ಲೇ ಇರ್ತೀರಾ. ನೀವು ಮನೆ ಮನೆ ಹೊಸ್ತಿಲ ಒಳಗಡೆ, ಹೊಸ್ತಿಲ ಹೊರಗಡೆ, ಹೊಸ್ತಿಲ ಹೊರಗಡೆ ಬಂದ್ರೆ ನೀವು ಅಲ್ಲಿ ಬೇರೆ ಕಾನೂನಿದೆ, ನೀವು ಮನೆಯ ಒಳಗಡೆ ಇದ್ರೆ ಅಲ್ಲೂ ಸಹ ಕಾನೂನಿದೆ. ನೀವು ಊಟ ಮಾಡಿ ರಾತ್ರಿ ಮಲಗುವುದರಿಂದ ಹಿಡ್ಕೊಂಡು ಬೆಳಿಗ್ಗೆ ಏಳುವರೆಗೂ ಸಹ ನಿಮ್ಮ ನಿಮ್ಮನ್ನ ಕಾನೂನು ರಕ್ಷಣೆ ಮಾಡ್ತಾ ಇರ್ತತೆ, ನಿಮ್ಮನ್ನ ಕಾನೂನು ಸುತ್ತುವರೆದಿರುತ್ತೆ. ಅದರ ಆ ವಿಷಯ ನಿಮಗೆ ಗೊತ್ತಿರಬೇಕು. ಆದ್ರಿಂದ ಈ ಈ ಎಲ್ಲಾ ವಿಷಯಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಇಂತಹ ಸಮಾರಂಭಗಳಲ್ಲಿ ಭಾಗವಹಿಸಿ ಬಂದಿರತಕ್ಕಂತ ಒಬ್ಬ ರಿಸೋರ್ಸ್ ಪರ್ಸನ್ಗಳ ಭಾಷಣವನ್ನು ಕೇಳಿ ಅವರು ವಿಚಾರಗಳು ಮಂಡಿಸ್ತಾರೆ, ಆ ವಿಚಾರಗಳನ್ನ ಕೇಳಿ.
ಅವರ ಸಹಯೋಗದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಅದು ಜನಸಾಮಾನ್ಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾನೂನಿನ ಅರಿವು ಆಗಲಿ ಅಂತ ಮತ್ತು ಸಮಾಜದಲ್ಲಿ ಅನೇಕ ವ್ಯಾಜ್ಯಗಳು, ತಂಟೆ ತಕರಾರುಗಳು ಏನೇ ಬಂದರೂ ಕೂಡ ನಮ್ಮ ಸಂಸ್ಥೆಗೆ ಸಂಪರ್ಕಿಸಿದಾಗ ನಮ್ಮ ಪದಾಧಿಕಾರಿಗಳು ಅದು ವ್ಯಾಜ್ಯ ಅಥವಾ ತಂಟೆ ತಕರಾರು ಅದು ಪೊಲೀಸ್ ಸ್ಟೇಷನ್ ಆಗಿರಬಹುದು ಅಥವಾ ನ್ಯಾಯಾಲಯದ ಆಗಿರಬಹುದು. ಒಂದು ವೇಳೆ ನ್ಯಾಯಾಲಯದ ಆಗಿದ್ದರೆ ಅದಕ್ಕೆ ತಕ್ಕಂತೆ ಏನಪ್ಪ ಅಂದ್ರೆ ಅವರು ನ್ಯಾಯಾಲಯ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ತಾಲೂಕಾ ಕಾನೂನು ಸೇವಾ ಸಮಿತಿಗೆ ಅದನ್ನು ಅರ್ಪಿಸಿ ಈ ರೀತಿ ನಾವು ಸಮಾಜಮುಖಿಯಾಗಿ ಕೆಲಸವನ್ನು ಹಮ್ಮಿಕೊಂಡು ಮಾಡುತ್ತಾ ಬಂದಿದ್ದೇವೆ. ಎಷ್ಟೋ ಜನರಿಗೆ ನಾವು ನೋಡಿದ್ದೀವಿ, ಲೈಂಗಿಕ ಕಿರುಕುಳ ನೀಡತಕ್ಕಂಥ ಸಮಯದಲ್ಲಿ ಅದು ಕೂಡ ನಮ್ಮ ಗಮನಕ್ಕೆ ಬಂದಾಗ ಅದು ನಾವು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಅಥವಾ ನ್ಯಾಯಾಲಯಕ್ಕೆ ದೂರನ್ನು ನೀಡಿ ಅವರನ್ನು ಶಿಕ್ಷೆಗೆ ಒಳಗ ಒಳಪಡಿಸಿದ್ದೀವಿ. ಮತ್ತು ನಮ್ಮ ಭಾರತ ಸ್ವತಂತ್ರ ಆಗಿ ಎಪ್ಪತ್ತೈದು ವರ್ಷದ ಆದ ಬಳಿಕ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.